ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭರತ್ ಎಂ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ, 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡಿರುವ ಮಾದರಿ ಹೆಸರು ಏನೆಂದರೆ ಆಟೋಮೆಟಿಕ್ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಬ್ರೇಕರ್, ಅಂದರೆ ಸ್ವಯಂಚಾಲಿತ ವಿದ್ಯುತ್ ಕಡಿತದ ಮಾದರಿ. ಇದರಿಂದ ಮೊದಲು ಈ ಮಾದರಿಯನ್ನು ಮಾಡೋಕ್ಕೆ ಏನೇನು ಬೇಕು ವಸ್ತುಗಳು ಅಥವಾ ಐಟಮ್ಗಳಂದರೆ, ಒಂದು 9 volt battery, double channel relay, ಎರಡು ಫೈರ್ ಸೆನ್ಸರ್, ಒಂದು control room, 3 showing bulbs, ಒಂದು ಮಲ್ಟಿಮೀಟರ್, ಹಾಗೆ ಲೈಟರ್, ಹಾಗೆ ಒಂದು ಮೊಬೈಲ್ ಫೋನ್. ಮಾದರಿಯನ್ನು ಮಾಡಿರುವ ಉದ್ದೇಶವೇನೆಂದರೆ, ಈ ಮಾದರಿಯಲ್ಲಿ ಮೂರು ಅಪಘಾತಗಳಿಂದ ತಡೆಗಟ್ಟುವ ಕ್ರಮಗಳನ್ನು ತೋರಿಸಲು ಮಾಡಿದ್ದೇವೆ. ಆ ಮೂರು ಅಪಘಾತಗಳು ಯಾವ್ಯಾವು ಅಂದರೆ, ಮೊದಲನೇ ಅಪಘಾತ line to line fault. Line to line fault ಅಂದರೆ ಈ ಮಳೆಗಾಲದಲ್ಲಿ ಜೋರ ಗಾಳಿ ಬೀಸ್ತಿರುತ್ತೆ ಅವಾಗ, ಅಥವಾ ಪಕ್ಷಿಗಳೆಲ್ಲ ಬಂದು ಒಂದೇ ಲೈನ್ ಒಂದು ಲೈನ್ ಮತ್ತೊಂದು ಲೈನ್ ಮೇಲೆ ಕೂತ್ಕೊಂಡಿರ್ತವೆ. ಅವಾಗ ಒಂದು ಲೈನ್ ಒಂದು ಲೈನ್ ಟಚ್ ಆಯ್ತಪ್ಪ ಅಂದರೆ ಅವಾಗ ಅಲ್ಲಿ ವಿದ್ಯುತ್ ಕಡಿತ ಆಗುತ್ತೆ. ಅವಾಗ ಎಲೆಕ್ಟ್ರಿಕ್ ಈ ಸರ್ಕ್ಯೂಟ್ ಬ್ರೇಕ್ ಆಗುತ್ತೆ. ಅಂದರೆ ಅಲ್ಲಿ ಉಂಟಾಗಿ ಬೆಂಕಿ ಉಂಟಾಗ್ಬೋದು ಅಥವಾ ಪಕ್ಷಿಗಳೆಲ್ಲ ಸತ್ತೋಗ್ತವೆ. ಆ ಅಪಘಾತ ಮುಂದಿಟ್ಕೊಂಡು ಈ ಮಾದರಿಯನ್ನು ಮಾಡಿದ್ದೇವೆ. ಮತ್ತು ಇನ್ನೊಂದು ಅಪಘಾತ, ಎರಡನೇ ಅಪಘಾತ ಏನಂದರೆ line to ground fault. Line to ground fault ಏನಾಗುತ್ತಪ್ಪ ಅಂದರೆ, ಈ ಮಳೆಗಾಲದಲ್ಲಿ ಒಂದು ಲೈನ್ ಟಚ್ ಆಯ್ತಪ್ಪ ಅಂದರೆ, ಜ್ವರ ಗಾಳಿ ಬೀಸಿ ಒಂದು ಲೈನ್ ಏನಾದ್ರು ಟಚ್ ಆಗಿ ಕೆಳಗಡೆ ಬಿತ್ತಪ್ಪ, ಅವಾಗ ಆಗ ಲೈನ್ ಕೆಳಗಡೆ ಬಿದ್ದ ಜಾಗದಾಗೆ ಯಾವುದೇ ಒಂದು ಹಸು ಆಗಲಿ, ದನ ಆಗಲಿ, ಕರು ಆಗಲಿ, ಪ್ರಾಣಿ ಏನೋ ಪ್ರಾಣಿ ಆಗಲಿ, ಮನುಷ್ಯನೇ ಬಂದ ಅಂದರೆ ಅರ್ಥಿಂಗ್ ಆಗ್ತಿರುತ್ತೆ. ಅವಾಗ ಅವ್ನು ಸತ್ತೋಗ್ತಾನೆ. ಅದನ್ನು ತಡೆಗಟ್ಟಕ್ಕೆ ಈ ಲೈನ್ ಟು ಗ್ರೌಂಡ್ ಫಾಲ್ಟ್ ಮಾಡಿದ್ದೀವಿ. ಮೂರನೇದು ಫೈರ್ ಫಾಲ್ಟ್. ಈ ಫೈರ್ ಫಾಲ್ಟ್ ಯಾವಾಗ ವರ್ಕ್ ಆಗುತ್ತಪ್ಪ ಅಂದರೆ, ಬೇಸಿಗೆಗಾಲದಲ್ಲಿ ಕಾಡಲ್ಲಿ ಯಾವ್ದಾದ್ರು ಒಂದು ಮರ ಇನ್ನೊಂದು ಮರ ಉಜ್ಕೊಂಡು ಸ್ಪರ್ಶ ಮಾಡಿ ಸ್ಪಾರ್ಕ್ ಉಂಟು ಮಾಡಿ ಅಲ್ಲಿ ಬೆಂಕಿ ಅಥವಾ ಬೆಂಕಿ ಕಾಡ್ಗಿಚ್ಚು ಅಂತೀವಲ್ಲ, ಆ ಕಾಡ್ಗಿಚ್ಚು ಬಂದಾಗ ಈ ಫೈರ್ ಫಾಲ್ಟ್ ವರ್ಕ್ ಆಗುತ್ತೆ. ಹೇಗಪ್ಪ ಅಂದರೆ, ಈ ಫೈರ್ ಸೆನ್ಸರ್ ಏನಿದೆ, ಈ ಫೈರ್ ಸೆನ್ಸರ್ ಆ ಬೆಂಕಿನ ಡಿಟೆಕ್ಟ್ ಮಾಡಿ ಬೆಂಕಿ ಇದೆ ಅಂತ ಗೊತ್ತಾಗಿ ಫುಲ್ ಸರ್ಕ್ಯೂಟ್ ಬ್ರೇಕ್ ಆಗುತ್ತೆ. ಇದರಲ್ಲಿ ಯಾವುದೇ ಮೂರು ಅಪಘಾತ ಆದ್ರೂ ಫೋನ್ ಕಾಲ್ ಬರುತ್ತೆ. ಹೇಗಂದರೆ, ನಾವು ನಾಲ್ಕು ಪಿಲ್ಲರ್ಸ್, ನಾಲ್ಕು ಪಿಲ್ಲರಿಂದ ಸೇರಿ ಒಂದು ನಂಬರ್ ಹಾಕಿದರೆ, ಆ ನಂಬರ್ ಯಾವ ನಂಬರ್ ಹಾಕಿರ್ತೀವಿ ಆ ನಂಬರಿಗೆ ಫೋನ್ ಹೋಗುತ್ತೆ. ಅವಾಗ ಯಾವ ಪಿಲ್ಲರಲ್ಲಿ ಏನಾಗಿದೆ ಅಂತ ಬಂದವರು ರೆಡಿ ಮಾಡ್ಬೋದು. ಮೊದಲನೇ fault line to line fault. ಇಲ್ಲಿ ನೋಡ್ಬೋದು, ಒಂದು ಲೈನ್ ಇನ್ನೊಂದು ಲೈನ್ ಟಚ್ ಆಯ್ತಪ್ಪ ಅಂದರೆ ನೋಡ್ಬೋದು, ಸರ್ಕ್ಯೂಟ್ ಬ್ರೇಕ್ ಆಗಿದೆ. ಹಾಗೆ ಫೋನ್ ಕಾಲ್ ಸಹ ಬಂತು. ಫೋನ್ ಕಾಲಲ್ಲಿ ಗೊತ್ತಾಗುತ್ತೆ ಯಾವ ಪಿಲ್ಲರ್ ಏನು. ಫೋನ್ ಬಂದಾಗ ಅವರು ಬರ್ತಾರೆ, ಯಾವ ಎಷ್ಟನೇ ಪಿಲ್ಲರ್ ನಂಬರ್ ಸಮೇತ ಹೋಗಿರುತ್ತೆ. ಅವಾಗ ಅವ್ರು ಬಂದು ವೀಕ್ಷಿಸ್ತಾರೆ, ಯಾವ ಪಿಲ್ಲರಲ್ಲಿ ಏನಾಗಿದೆ ಏನಿಲ್ಲ ಅಂತ ಅವರು ವೀಕ್ಷಿಸಲು ಸಾಧ್ಯವಾಗುತ್ತದೆ. ಇದರಿಂದ ಏನಂದರೆ ಸಮಯ ಕೂಡ ವ್ಯರ್ಥ ಆಗುವುದಿಲ್ಲ, ಸಮಯ ಕೂಡ ಬೇಗ ಆಗುತ್ತೆ. ಯಾಕಂದರೆ ಎಷ್ಟೇ ದೂರ ಆಗಿದ್ರೂ ಪಿಲ್ಲರ್ ನೇಮ್ ಗೊತ್ತಾಗುತ್ತೆ. ಆಗ ಆ ಪಿಲ್ಲರ್ ಹತ್ರ ಹೋಗಿ ಲೈನ್ ಈ ಮೂರು ಅಪಘಾತ ಆಗಿದ್ರು ತಡೆಗಟ್ಟಬಹುದಾಗಿದೆ. ಎರಡನೇ ಫಾಲ್ಟೇ ಲೈನ್ ಟು ಗ್ರೌಂಡ್ ಫಾಲ್ಟ್. ಈ ಮಾದರಿ ಎರಡನೇ ಅಪಘಾತ ಏನೆಂದರೆ ಲೈನ್ ಟು ಗ್ರೌಂಡ್ ಫಾಲ್ಟ್. ಆ ಲೈನ್ ಟು ಒಂದು ಲೈನ್ ಕೆಳಗಡೆ ಬಿತ್ತಪ್ಪ ಅಂದರೆ ಅಲ್ಲಿ ನೋಡ್ಬೋದು, ಸರ್ಕ್ಯೂಟ್ ಬ್ರೇಕ್ ಆಗಿದೆ.
ಸರ್ಕ್ಯೂಟ್ ಬ್ರೇಕ್ ಆಯಿತು, ನೀವು ನೋಡಿದ್ರಿ. ಹಾಗೆ ಇಲ್ಲಿ ಸರ್ಕ್ಯೂಟ್ ಬ್ರೇಕ್ ಆಯ್ತಪ್ಪ ಅಂದರೆ ಫೋನ್ ಕಾಲ್ ಸಹ ಬರುತ್ತೆ. ಇಲ್ಲಿ ನೋಡ್ಬೋದು, ಫೋನ್ ಕಾಲ್ ಬಂದಿದೆ. ಈಗ ನಾವು ಆ ವ್ಯಕ್ತಿ ಆ ನಂಬರಿಂದ ಯಾವ ಪಿಲ್ಲರಲ್ಲಿ ಏನಾಗಿದೆ, ಲೈನ್ ಟು ಗ್ರೌಂಡ್ ಫಾಲ್ ಆಗಿದೆಯಾ, ಫೈರ್ ಫಾಲ್ಟ್ ಆಗಿದೆಯಾ ಅಥವಾ ಲೈನ್ ಟು ಲೈನ್ ಆಗಿದೆ ಅಂತ ಬಂದು ನೋಡ್ಬೋದು. ಇದರಿಂದ ಏನಂದರೆ ಅವರಿಗೆ ಸಮಯ ಕೂಡ ವ್ಯರ್ಥ ಆಗಲ್ಲ, ಜಾಸ್ತಿ ಬೇಗ ಬಂದು ರೆಡಿ ಮಾಡ್ಬೋದು. ಅಥವಾ ಇಲ್ಲ ಪ್ರಾಣಿ ಏನೋ ಅಡ್ಡ ಬಂದು ಸಾಯೋದನ್ನು ತಡೆಗಟ್ಬೋದಾಗಿದೆ. ಇದು ಮೂರನೇ fault fire fault. Fire fault ನೀವು ಇಲ್ಲಿ ನೋಡ್ಬೋದು, ಬೆಂಕಿ ನೋಡ್ಬೋದು, ಸರ್ಕ್ಯೂಟ್ ಬ್ರೇಕ್ ಆಗಿದೆ. ಸರ್ಕ್ಯೂಟ್ ಬ್ರೇಕ್ ಆಯಿತು, ಬೆಂಕಿ ಅಲ್ಲಿ ಫೈರ್ ಫಾಲ್ಟ್ ಡಿಟೆಕ್ಟ್ ಮಾಡಿದೆ. ಫೈರ್ ಫಾಲ್ಟ್ ಡಿಟೆಕ್ಟ್ ಅಲ್ಲಿ ಅದು ಆಯಿತು. ಇಲ್ಲಿ ಫೋನ್ ಕಾಲ್ ಸಹ ಬಂತು, ಫೋನ್ ಕಾಲು ಬಂದಿದೆ. ಅಂದರೆ ಇದ್ರ ಯಾವುದೇ ಈ ಮಾಡಲಿಂದ ಎಷ್ಟು ಈ ಮೂರು ಫಾಲ್ಟ್ ಆದರೂ ಸಹ ಫೋನ್ ಕಾಲ್ ಯಾವ ವ್ಯಕ್ತಿ ಹಾಕಿರ್ತೀವಿ, ಎಷ್ಟು ಪಿಲ್ಲರ್ ನಂಬರ್ ಎಲ್ಲ ಫೋನ್ ವ್ಯಕ್ತಿಗೆ ಹೋಗುತ್ತೆ. ಅವಾಗ ಅವನು ಬಂದು ರೆಡಿ ಮಾಡ್ಬೋದು. ಇದು ಈ ಮಾದರಿಯ ಅಪಘಾತಗಳನ್ನು ತಡೆಗಟ್ಟಬಹುದಾದ ಕ್ರಮ. ಹೆಸರು LPG gas detector. ಅಂದರೆ ಯಾವುದಾದ್ರೂ ಅಡುಗೆ ಮನೆಯಲ್ಲಿ ಗ್ಯಾಸ್ ಅಥವಾ ಗ್ಯಾಸ್ ಲೀಕೇಜ್ ಆಗಿ ಅದು ಸ್ಫೋಟ ಆಗುತ್ತೆ, ಅದನ್ನು ತಡೆಗಟ್ಟೋಕ್ಕೆ ಈ ಕ್ರಮ ಮಾಡಿದ್ದೀವಿ. ಇದನ್ನ ಎಲ್ಲೆಲ್ಲಿ ಯೂಸ್ ಆಗುತ್ತೆ? ಫಸ್ಟ್ ಈ ಮಾದರಿ ಮಾಡಲು ಬೇಕಾಗಿರೋ ಸಾಮಗ್ರಿ ಇಲ್ಲಿದೆ. Gas detect sensor, gas leakage detector, ಒಂದು buzzer, 9 volt battery, Arduino UNO board, ಒಂದು ಕನೆಕ್ಟಿಂಗ್ ಬೋರ್ಡ್, ಅದನ್ನು ಎಷ್ಟು ಪರ್ಸೆಂಟ್ ಡಿಸ್ಪ್ಲೇ ಅದನ್ನು ತೋರಿಸಲು ಡಿಸ್ಪ್ಲೇ. ಈ ಮಾದರಿ ಎಲ್ಲೆಲ್ಲಿ ಯೂಸ್ ಆಗುತ್ತಪ್ಪ ಅಂದರೆ ಇಲ್ಲಿ ನೋಡ್ಬೋದು ನೀವು, ಗ್ಯಾಸ್ ಲೆವೆಲ್ ಸಹ ಇಲ್ಲಿ ತೋರಿಸ್ತಿದೆ, 15% ಇದೆ, ಅಂದರೆ ನಾರ್ಮಲ್ ಆಗಿದೆ. ಈ ಮಾದರಿ ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅಂದರೆ ದೊಡ್ಡ ದೊಡ್ಡ ಕಿಚನ್ಗಳಲ್ಲಿ, ಬೃಹತ್ ಅಡುಗೆ ಮನೆಗಳಿರ್ತವೆ, ದೇವಸ್ಥಾನ ಅಥವಾ ಹೋಟ್ಲಲ್ಲಿ, 5 ಸ್ಟಾರ್ ಹೋಟೆಲಲ್ಲಾಗಲಿ, ಅಲ್ಲಿ ಹೆಚ್ಚಿನದಾಗಿ 24x7 ಅಡುಗೆ ಮಾಡ್ತಿರ್ತಾರೆ. ಅಲ್ಲಿ ಗ್ಯಾಸ್ ಏನಾದರೂ ಲೀಕೇಜ್ ಆಯ್ತಂದರೆ ಆ ಗ್ಯಾಸ್ ಲೀಕೇಜ್ ಆದಾಗ ಅದನ್ನು ತಡೆಗಟ್ಟೋಕ್ಕೆ ಅದು ಡಿಟೆಕ್ಟ್ ಮಾಡಿ ಬಜಾರ್ ನೀಡುತ್ತೆ. ಅವಾಗ ಅದು ಡಿಟೆಕ್ಟ್ ಆಗಿ ಏನಾಗುತ್ತೆ ಏನಿಲ್ಲ ಅಂತ ನೋಡ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ಗ್ಯಾಸ್ ಪರ್ಸೆಂಟ್ 14% ಇದೆ, 14% ಗ್ಯಾಸ್ ಇದೆ, ಅಂದರೆ ಇದು ನಾರ್ಮಲ್. ಈಗ ಒಂದೊಂದಾಗಿ ರೈಸ್ ಆಗುತ್ತೆ ನೋಡಿ, 22%, 23, 23% ಬಂತಪ್ಪ ಅಂದರೆ ಡೇಂಜರ್, ಆವಾಗ ಸ್ಫೋಟಗೊಳ್ಳುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಹಾಗಾಗಿ ಅದನ್ನು ತಡೆಗಟ್ಟೋಕೆ ಇಲ್ಲಿ ಗ್ಯಾಸ್ ಡಿಟೆಕ್ಟ್ ಆಯಿತು ಅಂದರೆ 20% ಮೇಲೆ ಬಂತು ಅಂದರೆ ನಮಗೆ ಈ ಬಜಾರ್ ಶಬ್ದದಿಂದ ಗೊತ್ತಾಗುತ್ತೆ. ಅವಾಗ ಅವ್ರು ಬಂದು ಸ್ವಿಚ್ ಹಾಕೋದಾಗಲಿ ಅಥವಾ ಬಾಗಿಲಿಡೋದಾಗಲಿ ಏನೂ ಮಾಡೋದಿಲ್ಲ. ಹಂಗೇನೋ ಮಾಡಿದ್ರಪ್ಪ ಅಂದರೆ ಅವಾಗ ಸ್ಪಾರ್ಕ್ ಉಂಟಾಗಿ ಚಾನ್ಸಸ್ ಜಾಸ್ತಿ ಇರುತ್ತೆ, ಸ್ಪಾರ್ಕ್ ಆಗಿ ಸ್ಫೋಟಗೊಳ್ಳುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ನಾನು ಮಾಡಿರುವ ಮಾದರಿ ಹೆಸರು ಅಂಧರ ಕನ್ನಡಕ. ಇದು ಈ ಅಂಧರ ಕನ್ನಡಕ ಮೊದಲಿ ಮಾದರಿಯನ್ನು ಮಾಡಲು ಬೇಕಾಗಿರುವ ಸಾಮಗ್ರಿ ಒಂದು buzzer, IR sensor, 9 volt battery. ಈ ಮಾದರಿಯಲ್ಲಿ ಯಾರಿಗೆ ಯೂಸ್ ಆಗುತ್ತೆ, ಹೆಂಗೆ ಯೂಸ್ ಆಗುತ್ತೆ ಅಂದರೆ ಅಂಧರಿಗೆ ಯೂಸ್ ಆಗುತ್ತೆ. ಅಂದರು ಈ ರಸ್ತೆಯಲ್ಲಾಗಲಿ ಅಥವಾ ಎಲ್ಲ ರಸ್ತೆಯಲ್ಲಿ ನಡ್ಕೊಂಡೋಗಿರೋ ಗೋಡೆ ಅಡ್ಡ ಬಂದು ಗುದ್ಕೊಂಡು ಅಥವಾ ಗುದ್ಕೊಂಬಿದ್ದು ಕೆಳಗಡೆ ಬಿದ್ದರು ಅಥವಾ ವೆಹಿಕಲ್ ಏನಾದರೂ ಅಡ್ಡ ಇತ್ತಪ್ಪ ಅಂದರೆ ಅದಕ್ಕೆ ಗುದ್ಕೊಳ್ಳೋದು.
ಈ ಮಾದರಿ ಹೇಗೆ ಯೂಸ್ ಆಗುತ್ತಪ್ಪ ಅಂದರೆ, ಇಲ್ಲಿ IR sensor ಏನಿದೆ, ಯಾವುದೇ ವಸ್ತು ಅಡ್ಡ ಬಂದಾಗ ಆ ಗ್ರಹಿಕೆ ಅದನ್ನು ಗ್ರಹಿಸಿ ಬಜಾರ್ ಮೂಲಕ ಶಬ್ದವನ್ನು ಉಂಟು ಮಾಡುತ್ತದೆ. ಅವಾಗ ಆ ಶಬ್ದವನ್ನು ಗ್ರಹಿಸಿಕೊಂಡು ಈ ಮುಂದೆಗಡೆ ಏನಿದೆ ಅಂತ ನೋಡಿಕೊಂಡು ನಡೆಯಬಹುದಾಗಿದೆ. ಈಗ ಇದು ಹೇಗೆ ವರ್ಕ್ ಆಗುತ್ತೆ ಅಂದರೆ, ನೀವಿಲ್ಲಿ ನೋಡ್ಬೋದು, ಒಂದಷ್ಟು ಅಡ್ಡ ಬಂದಿದೆ ಅಂದರೆ ಬಜಾರ್ ಬರ್ತಾ ಇದೆ. ಇದರಿಂದ ಅವರು ಗೋಡೆ ಏನಾದರೂ ಅಡ್ಡ ಬಂತಪ್ಪ ಅಂದರೆ ಸೈಡಿಗೆ ಹೋಗ್ಬೋದು. ಇಲ್ಲಿ ನೀವು ವೀಕ್ಷಿಸ್ಬೋದು, ಈಗ ಗೋಡೆ ಅಡ್ಡ ಇದೆ ನೋಡಿ. ಗೋಡೆ ಅಡ್ಡ ಬಂದ ತಕ್ಷಣ ಬಜಾರ್ ನೀಡ್ತಿದೆ. ಇದು ಈ ಮಾದರಿಯ ಉದ್ದೇಶವಾಗಿದೆ. ಇದರಿಂದ ಅಂಧರ ಸಾವನ್ನು ನಾವು ರಕ್ಷಿಸಬಹುದಾಗಿದೆ. ಇದರಿಂದ ಅಂಧರಿಗೆ ಆಗುವ ಅಪಘಾತಗಳನ್ನು ರಕ್ಷಿಸಬಹುದಾಗಿದೆ. ಧನ್ಯವಾದಗಳು. Automatic electric circuit breaker इनको बनाने के लिए क्या क्या चाहिए, वो सब ध्यान रखना। और इनमें तीन फॉल्ट्स आते हैं। इनमें तो एक पहला है line to line fault और लाइन टू ग्राउंड फॉल्ट और तीसरा फायर फॉल्ट होता है। ये लाइन टू लाइन फॉल्ट है, मान लो शहर में हवा जोर से आ गया तो और पक्षियों ने लाइन में बैठ कर, ज़्यादा पक्षियों ने लाइन में बैठ कर तो वो लाइन टच हो गया। वो लाइन टच होने के बाद ये उसमें शॉर्ट सर्किट हो जाएगा और आग भी जल जाएगा। उसके लिए एक वो लाइन टू लाइन फॉल्ट हो गया तो पूरा सर्किट बंद होगा, मैंने पावर नहीं सप्लाई जाता है। ये देखो, ये लाइन टू लाइन फॉल्ट हो गया, सर्किट बंद हो गया, सर्किट बंद होगा और कॉल भी आता है। कॉल भी आता है। ये क्या है?
सर्किट ब्रेक हुआ तो यहाँ कॉल आ गया।
हाँ, कॉल आता है।
ये कैसे करें
इसमें एक फोन आप ये फोन यूज कर यहाँ पर एक फोन, ये कॉलिंग पिन है, इनमें दो पिन आता है। वो कॉल बटन प्रेस करने के लिए दो पिन, वो दो पिन को साल्डर कर वायरिंग करना है, इसलिए ये वायर टच हो गया, कॉल।
हो गया ना, line to line fault is done. Line to ground fault. Is it happening? Line to ground fault.
बस लाइन टू ग्राउंड फॉल्ट होने के बाद भी कॉल जाएगा और पूरा सर्किट बंद होगा।
लास्ट वाला लाइन टू फायर फॉल्ट.
हाँ sir, line to fire fault, ये फायर सेंसर वो फायर को डिटेक्ट करता है।